ಕರಡಿ ಒಂದು ಎರಡೂವರೆ ತಿಂಗಳು ಆಯ್ತು ಹಿಡಿದು ಈಗೇನೇ ಈ ತಿಂಗಳು ರಿಲೀಸ್ ಆಗ್ತಿದೆ ಅಂತ ಹೊರಗೆ ಟ್ರಾವೆಲ್ ಇಂದ ಹೊರಗಡೆ ಬರ್ತಿದೆ ಅಂತ ಸೊ ಅವರು ಸಿಬ್ಬಂದಿ ಎಲ್ಲ ಹೇಳ್ತೀವಿ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದೆ ನಿಮ್ಮ ಅನಿಸಿಕೆ ಅಣ್ಣ ಕರಡಿ ಆನೆ ಮೂಲತ ಪಾಪದಾನೆ ಆಮೇಲೆ ನಮ್ಮ ಮಲೆನಾಡು ಹಳ್ಳಿಗಿರ ದೌರ್ಜನ್ಯ ಅಂದ್ರೆ ಗುಂಡೇಟು ಆ ಈ ಮತ್ತೆ ಪಟಾಕಿ ಕಾಲ್ ಹತ್ರಕ್ಕೆ ಹಾಕೋದು ಆಮೇಲೆ ಅದಕ್ಕೆ ಸಮಸ್ಯೆ ಮಲಗಿದಾಗ ಏಳ್ಸಿ ಓಡಿಸೋದು ಇದರಿಂದ ಅದು ರೊಚ್ಚೆದ್ದು ಒಂದು ಮೂರ್ನಾಲ್ಕು ಜನ ಸಾಯಿಸ್ತು ಆದ್ರೆ ಎಲ್ಲ ಆನೆಗಳು ಹಾಗೆ ಎಲ್ಲವೂ ಪಾಪದ ಆನೆಗಳೇ ಮನುಷ್ಯರ ದೌರ್ಜನ್ಯ ಮನುಷ್ಯರ ಹಿಂಸೆ ತಡಿಲಾರದೆ ಅವು ತಿರುಗಿ ಬೀಳ್ತವೆ ಆನೆಗಳಲ್ಲೂ ಮನುಷ್ಯರ ತರನೆ ಬಿದ್ದಿವಂತ ಆನೆಗಳು ಇರ್ತವೆ ಕೆಲವು ಆನೆಗಳು ಒಂದು ವರ್ಷ ಆದರೂ ಮನುಷ್ಯರನ್ನ ಮೈ ಮೇಲೆ ಕೂರಿಸ್ಕೊಳ್ಳೋದಲ್ಲ ಹತ್ತಿರಕ್ಕೂ ಬರಕ್ ಬಿಡಲ್ಲ ಆದ್ರೆ ಕೆಲವು ಆನೆಗಳು ಬೇಗ ಮನುಷ್ಯರಿಗೆ ಹೊಂದ್ಕೊಳ್ತವೆ ಕೇವಲ ಎರಡೂವರೆ ತಿಂಗಳಲ್ಲಿ ಒಂದು ನರಹಂತಕ ಆನೆ ಮನುಷ್ಯರು ಕಂಡ್ರೆ ದ್ವೇಷ ಮಾಡೋದು ಮನುಷ್ಯರು ವಾಸನೆ ಇಲ್ಲ ಮನುಷ್ಯರ ಧ್ವನಿ ಕೇಳ್ದಲ್ಲಿಗೆ ಹುಡುಕೆ ಬಂದು ಸಾಯಿಸೋ ಒಂದು ಆನೆ ಎರಡೂವರೆ ತಿಂಗಳಲ್ಲಿ ಅದು ನಮ್ಮ ಮನುಷ್ಯರು ಮಾತು ಕೇಳ್ತು ಮತ್ತೆ ಮನುಷ್ಯರಿಗೆ ಅದು ನಮ್ಮ ನಾವು ಒಗ್ಗು ಒಗ್ಗೋದು ಅಂತೀವಿ ಒಗ್ಗಿದೆ ಅಂದರೆ ಇದೊಂದು ಆಶ್ಚರ್ಯ ಆದರೆ ಒಳ್ಳೆ ಬೆಳವಣಿಗೆ ಹಾಗಾದ್ರೆ ನಾವು ಮುಂದಿನ ಸಾರಿ ಈ ಭಾಗದಲ್ಲಿ ಯಾವುದೇ ಕಾರ್ಯಾಚರಣೆ ಆದರೂ ಕರಡಿ ಆನೆನ ನಾವು ಬರೋದನ್ನ ನಾವು ನೋಡ್ತೀವಿ ಕರಡಿ ಆನೆ ಈಗ ಒಂದು ಸ್ವತಂತ್ರ ಕಳ್ಕೊಂಡಿರೋ ಒಂದು ಜೀವವಾದಿ ಶಿಕ್ಷೆಗಾಗಿರೋ ಒಬ್ಬ ಒಂದು ಪ್ರಾಣಿಯಾಗಿ ಹೋಗಿದೆ ಆ ಸ್ವಚ್ಛಂದವಾಗಿ ಗುಡ್ಡ ಬೆಟ್ಟಗಳಲ್ಲಿ ನದಿಗಳಲ್ಲಿ ಈಜು ಸಿಕ್ಕಿದ್ದೆಲ್ಲ ತಿನ್ಕೊಂಡು ಇದ್ದಿದ್ದ ಆನೆ ಈಗ ಮನುಷ್ಯರು ಕೂಡ ಒಂದು ಲಿಮಿಟೆಡ್ ಫುಡ್ಗಳನ್ನ ತಿನ್ಕೊಂಡು ಇರಬೇಕಾದ ಪರಿಸ್ಥಿತಿ ಬಂದಿದೆ ಆದರೂ ಅದು ಜೀವಂತ ಆಗಿ ಉಳ್ಕೊಂಡಿದೆಯಲ್ಲ ಅದು ನಮಗೆ ಖುಷಿ ಕೊಡ್ತಾ ಇದೆ ನಾವು ಕರಡಿನ ನಮ್ಮ ಭಾಗಕ್ಕೆ ಬರೋದನ್ನ ನಾನು ನಿರೀಕ್ಷಿಸ್ತಿದ್ದೀನಿ ರಂಜನ್ ಸರ್ ಹೇಳಿದ್ದಾರೆ ಒಂದು ವರ್ಷದಲ್ಲಿ ಟ್ರೈನಿಂಗ್ ಮಾಡ್ತೀವಿ ಹಾಂ ಅದು ಪ್ಲೇಸಸ್ ಈಗ ಎರಡೂ ಗೊಬ್ಬರವಾದ ಮತ್ತು ರಾಂಜನ್ ಹ್ಮ್ ಐದು ಸಾವಿರ ಇದೆಯಲ್ಲ ಅಣ್ಣ ಕೇತಿ ಯಾವುದು ಕರಡಿ ಐದು ಸಾವಿರ ಕೆ ಜಿ ಅಂದ್ರೆ ಈಗ ಇಲ್ಲಿಂದ ಹೋದ್ಮೇಲೆ ಸ್ವಲ್ಪ ಡೌನ್ ಆಗಿರ್ತದೆ ಹಾಗಾದ್ರೆ ಹಾಗಾಗಾದ್ರೆ ಅದು ಹಿಡಿಯತಿಗೆ ಅದು ಒಂದು ಆರು ಸಾವಿರ ಜಿ ಅಷ್ಟೇ ಇತ್ತೇ ಬಹುಶಃ ಯಾಕೆಂದ್ರೆ ನಾನು ನೋಡಿದಾಗ ಅದ್ರದ್ದು ಅದೇ ಮೂರು ವರ್ಷದ ಹಿಂದೆ ಒಂದು ಮೂರು ಸಾವಿರ ಕೆ ಜಿ ಅಷ್ಟಿತ್ತು ಇದೆಲ್ಲ ನಮ್ಮ ಬೇಲೂರು ಭಾಗದ ಜೋಳದ ಪ್ರಭಾವ ಜೋಳದಿಂದ ಆನೆಗಳು ಪ್ರತಿ ವರ್ಷ ಕೊಬ್ಬಿ ಹೋಗ್ತಾ ಇರೋದು ಇದೆ ಹೆಣ್ಣಾನೆಗಳಿಗೂ ಮತ ಬರ್ತಾ ಇದೆ ಆಲೂರು ತಾಲೂಕು ಮತ್ತು ಬೇಲೂರು ತಾಲೂಕಿನ ಜೋಳದ ಫುಡ್ ಉಂಟಲ್ಲ ಅದು ಎಲ್ಲ ಆನೆಗಳನ್ನೂ ದಪ್ಪ ಮಾಡ್ತಾಯಿದೆ